ಅಂತ್ಯಕಾಲದ ಚಿತ್ರಣಗಳು. ಸತ್ಯವೇದದಲ್ಲಿ ಪ್ರವಾದಿಯಾದ ಯೋನನು ನಿನೆವೆ ಪಟ್ಟಣಕ್ಕೆ ನೀಡಿದ ಎಚ್ಚರಿಕೆಯ ಸಂದೇಶಕ್ಕೂ ಕೊನೆಯ ಕಾಲದ ಮೂರು ದೂತರ ಎಚ್ಚರಿಕೆಯ ಸಂದೇಶಕ್ಕೂ ಇರುವ ಸಂಬಂಧ ಹಾಗೂ ಬಾಬಿಲೋನಿನ ಪತನ, ಕೋರೆಸ್ ರಾಜನ ಆಗಮನ, ದೇವಜನರ ಬಿಡುಗಡೆ ಇವೆಲ್ಲವುಗಳು ಅಂತ್ಯಕಾಲದಲ್ಲಿ ನಡೆಯುವ ಘಟನೆಗಳಿಗೆ ದೃಷ್ಟಾಂತವಾಗಿ ಕೊಡಲ್ಪಟ್ಟಿದೆ. ಹೇಗೆಂದರೆ, ಅಂದು ದುಷ್ಟತನದಿಂದ ಕೂಡಿದ ನಿನೆವೆ ಪಟ್ಟಣಕ್ಕೆ ಎಚ್ಚರಿಕೆಯ ಸಂದೇಶವನ್ನ ನೀಡಲು ದೇವರು ಪ್ರವಾದಿಯಾದ ಯೋನನನ್ನ ಕರೆಯುವವನಾಗಿದ್ದಾನೆ. ಆದರೆ ಯೋನನಿಗೆ ನಿನೆವೆ ಪಟ್ಟಣದ ಜನಗಳು ಮನತಿರುಗುವುದು ಇಷ್ಟವಿಲ್ಲದ ಕಾರಣ ಆತನು ಹಡಗನ್ನ ಹಿಡಿದು ವಾಣಿಜ್ಯ ಕೇಂದ್ರ ಶ್ರೀಮಂತ ಪಟ್ಟಣವಾದ ತಾರ್ಷೀಷ್ಗೆ ಹೋಗುವಾಗ ಒಂದು ದೊಡ್ಡ ಬಿರುಗಾಳಿ ಬಂದು ಹಡಗನ್ನ ಅಲ್ಲೋಲ ಕಲ್ಲೋಲ ಮಾಡುವಂತಾಗಿದೆ. ಆವಾಗ ಯೋನನನ್ನ ಅವರು ನೀರಿನಲ್ಲಿ ಹಾಕುವವರಾಗಿದ್ದಾರೆ. ಆಗ ದೇವರು ಒಂದು ದೊಡ್ಡ ಮೀನಿಗೆ ಯೋನನನ್ನ ನುಂಗುವಂತೆ ಅಪ್ಪಣೆ ನೀಡುವವನಾಗಿದ್ದಾನೆ. ಹೀಗೆ ಮೂರು ದಿನಗಳು ಯೋನನು ಮೀನಿನ ಹೊಟ್ಟೆಯಲ್ಲಿ ಇರುವವನಾಗಿದ್ದಾನೆ. ಅದನ್ನೇ ಅಂದು ಶಾಸ್ತ್ರಿಗಳು ಫರಿಸಾಯರು ಕ್ರಿಸ್ತನ ಬಳಿಗೆ ಬಂದು ಸೂಚಕ ಕಾರ್ಯಗಳನ್ನ ಮಾಡಿ ತೋರಿಸು ಎಂದು ಹೇಳಿದಾಗ ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ಯೇಸು ಸ್ವಾಮಿ ಈ ರೀತಿಯಾಗಿ ತಿಳಿಸುವವನಾಗಿದ್ದಾನೆ. ಯೋನನು ಹೇಗೆ ಮೂರು ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗಡೆ ಇದ್ದನು, ಹಾಗೆ ಮನುಷ್ಯಕುಮಾರನು ಮೂರು ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಲ್ಲಿ ಯೋನನಿಗಿಂತ ಹೆಚ್ಚಿನವನಾದ ಕ್ರಿಸ್ತನು ತಪ್ಪಿಹೋದ ಜನರನ್ನ ಹುಡುಕಿ ರಕ್ಷಿಸಲು ಬಂದನು. ಇದನ್ನ ಅರ್ಥ ಮಾಡಿಕೊಳ್ಳದ ಸಂತತಿ ನ್ಯಾಯ ವಿಚಾರಣೆಗೆ ಒಳಗಾಗುವಂತಾಗಿದೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಅಂದು ಯೋನನು ನಿನೆವೆ ಪಟ್ಟಣಕ್ಕೆ ನೀಡಿದ ಎಚ್ಚರಿಕೆಯ ಸಂದೇಶಕ್ಕೂ ಕೊನೆಯ ಕಾಲದಲ್ಲಿ ಈ ಲೋಕಕ್ಕೆ ದೇವರು ನೀಡುವ ಮೂರು ದೂತರ ಎಚ್ಚರಿಕೆಯ ಸಂದೇಶಕ್ಕೂ ಇರುವ ಸಂಬಂಧವೇನೆಂಬುದಾಗಿ ನಾವು ನೋಡುವುದಾದರೆ, ಯೋನ ಒಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ನಾನು ಇಬ್ರಿಯನು, ಕಡಲನ್ನು ಒಣನೆಲವನ್ನು ಸೃಷ್ಟಿಸಿದ ಪರಲೋಕದ ದೇವರಾದ ಯೆಹೋವನ ಭಕ್ತನು ಎಂದು ಹೇಳುವವನಾಗಿದ್ದಾನೆ. ಯೋನನು ಇಲ್ಲಿ ಅನ್ಯರ ಮಧ್ಯದಲ್ಲಿ ನಾನು ಸೃಷ್ಟಿಕರ್ತನಾದಂಥ ದೇವರನ್ನ ಆರಾಧಿಸುವವನು ಎಂಬುದಾಗಿ ಹೇಳುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಪ್ರಕಟಣೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ಮೊದಲನೇ ದೂತನು ಸೃಷ್ಟಿಕರ್ತನನ್ನ ಆರಾಧಿಸುವಂತೆ ಸಕಲ ಕುಲ ಭಾಷೆ ಜನಾಂಗದವರನ್ನ ಕರೆಯುವವನಾಗಿದ್ದಾನೆ. ಯೋನ ಮೂರನೇ ಅಧ್ಯಾಯದಲ್ಲಿ ದೇವರು ದೊಡ್ಡ ಪಟ್ಟಣವಾದ ನಿನೆವೆಗೆ ನೀನೋಗಿ ಎಚ್ಚರಿಕೆ ಸಂದೇಶವನ್ನ ನೀಡು ಎಂಬುದಾಗಿ ಹೇಳುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಪ್ರಕಟಣೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಎಂಟನೇ ವಚನದಲ್ಲಿ ಎರಡನೇ ದೇವದೂತನು ಮಹಾಬಾಬೆಲೆಂಬ ಮಹಾನಗರಿಯು ಬಿದ್ದಳು, ಆಕೆ ಸಕಲ ಜನಾಂಗಗಳಿಗೆ ತನ್ನ ಅತಿ ಜಾರತ್ವವೆಂಬ ದ್ರಾಕ್ಷರಸವನ್ನ ಕುಡಿಸಿದಳು, ಆದುದರಿಂದ ಅವಳು ನೀಡಿದ ತಪ್ಪಾದ ಬೋಧನೆಯಿಂದ ಹೊರಗೆ ಬನ್ನಿರಿ ಎಂದು ಕರೆಯುವವನಾಗಿದ್ದಾನೆ. ಅಂದು ಯೋನನು ನೀಡಿದ ಎಚ್ಚರಿಕೆಯ ಸಂದೇಶವನ್ನ ಕೇಳಿದ ನಿನೆವೆ ಪಟ್ಟಣದ ಎಲ್ಲಾ ಜನರು ಗೋಣಿತಾಟನ್ನ ಉಟ್ಟುಕೊಂಡು ಉಪವಾಸವಿದ್ದು ಮನತಿರುಗಿ ದೇವರನ್ನ ಸ್ತುತಿಸಿದರು. ಅದೇ ರೀತಿಯಲ್ಲಿ ಕೊನೆ ಕಾಲದ ಎಚ್ಚರಿಕೆ ಸಂದೇಶವಾದ ಮೂರು ದೂತರ ಸಂದೇಶವನ್ನ ಸಕಲ ಕುಲ ಭಾಷೆ ಜನಾಂಗದವರಿಗೆ ನೀಡಿದಾಗ ಪ್ರಕಟಣೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ ತಿಳಿಸ್ತಕ್ಕಂಥದ್ದಾಗಿದೆ. ಇದರಲ್ಲಿ ದೇವರ ಆಜ್ಞೆಗಳನ್ನು, ಯೇಸುವಿನ ಮೇಲಿನ ನಂಬಿಕೆಯನ್ನು ಕೈಗೊಂಡು ನಡೆಯುತ್ತಿರುವ ದೇವಜನರ ತಾಳ್ಮೆಯು ತೋರಿಬರುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಅದೇ ರೀತಿಯಲ್ಲಿ ನಿಜವಾದ ಬಾಬಿಲೋನಿನ ನಾಶಕ್ಕೂ ಪ್ರಕಟಣೆ ಗ್ರಂಥ ತಿಳಿಸುವ ಕೊನೆಯ ಕಾಲದ ಆತ್ಮಿಕ ಬಾಬಿಲೋನಿಗೂ ಇರುವ ಸಂಬಂಧವನ್ನು ನಾವು ನೋಡುವುದಾದರೆ, ದಾನಿಯೇಲನ ಪ್ರವಾದನೆ ಗ್ರಂಥ ಐದನೇ ಅಧ್ಯಾಯದಲ್ಲಿ ಬಾಬಿಲೋನಿನ ಅರಸನಾದ ಬೆಲ್ಯಾಚರನು ಸೃಷ್ಟಿಕರ್ತನಾದ ದೇವರ ಬಗ್ಗೆ ಅರಿತುಕೊಂಡಿದ್ದಾಗಿಯೂ ತನ್ನ ಮನಸ್ಸನ್ನ ತಗ್ಗಿಸಿಕೊಳ್ಳದೆ ಯೆರೂಸಲೇಮಿನಿಂದ ತಂದ ಪಾನಪಾತ್ರೆಯಲ್ಲಿ ಮತ್ತು ಬರುವ ದ್ರಾಕ್ಷಾರಸವನ್ನ ತನ್ನ ಎಲ್ಲಾ ಜನಾಂಗದೊಂದಿಗೆ ಸೇರಿ ಕುಡಿದು ಕಲ್ಲು ಮಣ್ಣು ಕಬ್ಬಿಣದಿಂದ ಮಾಡಿದ ದೇವರುಗಳನ್ನು ಸ್ತುತಿಸಿದನು ಎಂಬುದಾಗಿ ತಿಳಿಸುತ್ತದೆ. ಅದೇ ರೀತಿಯಲ್ಲಿ ಪ್ರಕಟಣೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯದಲ್ಲಿ ಎರಡನೇ ಮತ್ತು ಮೂರನೇ ದೂತರ ಸಂದೇಶವನ್ನ ಓದುವುದಾದರೆ, ಬಾಬಿಲೋನ್ ಮಹಾನಗರಿ ಸಕಲ ಜನಾಂಗಗಳಿಗೂ ಅತಿ ಜಾರತ್ವವೆಂಬ ಆ ತಪ್ಪಾದ ಬೋಧನೆ ಎನ್ನುವ ದ್ರಾಕ್ಷರಸವನ್ನ ಕುಡಿಸುವುದರ ಮೂಲಕವಾಗಿ ಮೊದಲನೇ ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸುವಂತೆ ಮಾಡುವಂತದಾಗಿದೆ. ನಿಜವಾದ ಬಾಬಿಲೋನ್ ಬೀಳುವ ಆ ರಾತ್ರಿಯಲ್ಲಿ ರಾಜನಿಂದ ಹಿಡಿದು ಬಾಗಿಲು ಕಾಯುವ ಜವಾನನವರೆಗೂ ಎಲ್ಲರೂ ಸಹ ಕುಡಿದು ಮತ್ತರಾಗಿದ್ದರು. ಈ ಅವಕಾಶಕ್ಕಾಗಿ ಕಾದುಕೊಂಡಿದ್ದ ಮೇದ್ಯರ ಪಾರಸಿಯರ ಅರಸನಾದ ಕೋರೇಸನು ಬಾಬಿಲೋನಿಗೆ ನೀರನ್ನ ನೀಡುತ್ತಿದ್ದ ಯೂಫ್ರಟಿಸ್ ನದಿಯ ನೀರನ್ನ ಬೇರೆ ಕಡೆಗೆ ಹೋಗುವಂತೆ ಮಾಡಿ ನೀರಿಲ್ಲದ ಬಾಬಿಲೋನಿನ ಕಾಲುವೆಗಳನ್ನು ದಾಟಿ ಬಾಬಿಲೋನಿನ ಒಳಗೆ ನುಗ್ಗಿ ಬಾಬಿಲೋನ್ ರಾಜನನ್ನ ನಾಶ ಮಾಡಿ ಬಾಬಿಲೋನನ್ನ ವಶಪಡಿಸಿಕೊಂಡನು. ಅದೇ ರೀತಿಯಲ್ಲಿ ಪ್ರಕಟಣೆ ಗ್ರಂಥ ಹದಿನಾರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಕ್ರಿಸ್ತನ ಎರಡನೇ ಬರೋಣದ ವಿಷಯವಾಗಿ ತಿಳಿಸುವಂತೆ ಆರನೆಯವನು ತನ್ನ ಪಾತ್ರೆಯಲ್ಲಿದ್ದದ್ದನ್ನ ಯೂಫ್ರಟಿಸ್ ಎಂಬ ಮಹಾನದಿಯ ಮೇಲೆ ಉಯ್ಯಲು ಅದರ ನೀರು ಹಿಂಗಿ ಹೋಯಿತು. ಇದರಿಂದ ಮೂಡಣ ದಿಕ್ಕಿನಿಂದ ಬರುವ ರಾಜರಿಗೆ ಮಾರ್ಗವು ಸಿದ್ಧವಾಯಿತು ಎಂಬುದಾಗಿ ತಿಳಿಸುತ್ತದೆ. ಇಲ್ಲಿ ನೀರು ಎಂಬುದು ಜನಸಮೂಹವನ್ನು ಸೂಚಿಸುವಂತಾಗಿದೆ. ಕ್ರಿಸ್ತನು ಎರಡನೇ ಸಾರಿ ಬರುವುದಕ್ಕಿಂತ ಮೊದಲು ಆತ್ಮಿಕ ಬಾಬಿಲೋನ್ ಮಹಾಜಾರತ್ವವೆಂಬ ತನ್ನ ದ್ರಾಕ್ಷರಸ ಅಂದರೆ ಬಾಬಿಲೋನಿನ ತಪ್ಪಾದ ಬೋಧನೆಗಳಾದ ಆತ್ಮಕ್ಕೆ ಸಾವಿಲ್ಲ, ಭಾನುವಾರ ಸಬ್ಬತ್, ಈಸ್ಟರ್, ಕ್ರಿಸ್ಮಸ್ ಎನ್ನುವ ತಪ್ಪಾದ ಬೋಧನೆಯನ್ನು ಸಕಲ ಜನಾಂಗದವರು ಹಿಂಬಾಲಿಸುವಂತೆ ಮಾಡಿ ಮೃಗದ ಗುರುತಾದ ಭಾನುವಾರ ಆಚರಣೆಯಿಂದ ಮೃಗಕ್ಕೆ ತಮ್ಮ ಎಲ್ಲ ಅಧಿಕಾರವನ್ನು ನೀಡುವವರಾಗಿರುತ್ತಾರೆ. ಆದರೆ ಈ ಏಳು ಉಪದ್ರವಗಳು ಮೃಗದ ಗುರುತನ್ನು ಹಾಕಿಸಿಕೊಂಡವರ ಮೇಲೆ ಬರುವಾಗ ಬಾಬಿಲೋನ್ ನಾಶವಾಗುವುದನ್ನು ನೋಡಿ ಜನರು ಬಾಬಿಲೋನಿನಿಂದ ಹಿಂದೆ ಸರಿಯುವಾಗ ಹೇಗೆ ಕೋರೆಸ್ ಅರಸನು ಮೂಡಲ ದಿಕ್ಕಿನಿಂದ ಬಂದು ಬಾಬಿಲೋನನ್ನು ವಶಪಡಿಸಿಕೊಂಡನು, ಹಾಗೆ ಹೇಗೆ ಮಿಂಚು ಮೂಡಣದಲ್ಲಿ ಹುಟ್ಟಿ ಪಡುವಣದವರೆಗೂ ಕಾಣಿಸಿಕೊಳ್ಳುತ್ತದೆಯೋ ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆಯೂ ಇರುವುದು. ಮತ್ತು ಕೋರೇಸನ ವಿಷಯವಾಗಿ ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಅವನು ನನ್ನ ಮಂದೆ ಕಾಯುವನು, ಯೆರೂಸಲೇಮು ಕಟ್ಟಲ್ಪಡಲಿ, ದೇವಸ್ಥಾನದ ಅಸ್ತಿವಾರವು ಹಾಕಲ್ಪಡಲಿ ಎಂದು ಹೇಳಿ ನನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸತಕ್ಕವನು ಎಂಬುದಾಗಿ ಮಾತನಾಡುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಪ್ರವಾದನೆಯಲ್ಲಿ ತಿಳಿಸಿದಂತೆ ದಾನಿಯೇಲನ ಪ್ರವಾದನೆ ಗ್ರಂಥದಲ್ಲಿ ತಿಳಿಸಲ್ಪಟ್ಟ ಎಪ್ಪತ್ತು ವಾರಗಳ ಪ್ರವಾದನೆ ಮುಗಿಯುತ್ತಿದ್ದಂತೆ ಕೋರೆಸ್ ಅರಸನು ಮೊದಲ ಆಜ್ಞೆಯಾಗಿ ಬಾಬಿಲೋನಿನಿಂದ ಯೂದರನ್ನ ಬಿಡುಗಡೆ ಮಾಡಿ ಆಲಯವನ್ನ ಕಟ್ಟುವಂತೆ ಕಳುಹಿಸುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಕ್ರಿಸ್ತನು ತನ್ನ ಮಕ್ಕಳನ್ನ ಬಾಬಿಲೋನ್ ಎನ್ನುವ ಈ ಲೋಕದಿಂದ ಬಿಡುಗಡೆ ಮಾಡಿ ಪರಲೋಕಕ್ಕೆ ಕರೆದುಕೊಂಡು ಹೋಗಲು ಬರುವವನಾಗಿದ್ದಾನೆ. ಆದುದರಿಂದ ಆತನ ಎರಡನೇ ಬರೋಣಕ್ಕೆ ನಾವು ಸಿದ್ಧರಾಗೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಿನ್ನ ಕೃಪೆಯಿಂದ ಸತ್ಯವೇದದ ಸತ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬಾಬಿಲೋನಿನ ತಪ್ಪಾದ ಬೋಧನೆಯಿಂದ ಹೊರಬಂದು ನಿನಗೆ ವಿಧೇಯನಾಗಿ ಪರಲೋಕ ರಾಜ್ಯಕ್ಕೆ ಸಿದ್ಧರಾಗಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.